Welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೆ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್, ಈಗ ತಾನೇ ಫ್ರೆಶ್ ಅಪ್ ಆದೆ. ಸೊ ಈಗ ಪುನರ್ವನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ. ತುಂಬ ದಿನ ಆಗೋಯ್ತು ಮಳೆ ಅಂತ ಹೇಳ್ಬಿಟ್ಟು ಹೋಗೇ ಇಲ್ಲ. ಸೊ ಮನೆ ಕೆಲಸ ಎಲ್ಲ ಆಗಿದೆಯಲ್ಲ, ಫ್ರೀ ಆಗಿದ್ದೀನಿ, ಮಳೆ ಬೇರೆ ಇಲ್ಲ ಇವತ್ತು. ಸೊ ಹಾಗಾಗಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬನ್ನಿ ಹೋಗೋಣ. ಹಾಂ, ಸುಕ್ರು ತರದು ಅಮ್ಮ ಕೊಟ್ಟಿದ್ದು, ಅದನ್ನ ವಾಪಸ್ ಕೊಡಬೇಕು ನೋಡಿ. ಲೈಟ್ ಆಫ್ ಮಾಡ್ತೀನಿ ಇರು, ಮರ್ತೇ ಬಿಟ್ಟೆ ಲೈಟ್ ಆಫ್ ಮಾಡೋದು.
ಅವಳು ಬರ್ತಾಳೆ.
ಮಗ ಬಾ, ಚಪ್ಪಲಿ ಹಾಕೋ ಬಾ. ಗ್ರೀನ್ ಹಾಕೊಂತೀಯಾ? ಹ್ಞೂ, ರೆಡ್ ಹಾಕತ್ತೀಯಾ? ಹಾಂ ಹಾಕು.
ಸೂಪರ್.
ವಾ, ಇವತ್ತು ನೀಟಾಗಿ ಹಾಕಂತಿತ್ತು ಮಗ. ಹಾಕೋ ಹಾಕೋ ಹಾಕೋ,
ನನ್ನ ಮೂರು ಚಪ್ಪಲ್ ಐತೆ.
ನೀಟಾಗಿ ಹಾಕೋ.
ನಾನು ಸ್ಟಿಕ್ಕರ್ ಹಾಕೊಂಡಿದ್ದೀನಿ. ನಾನು ಸೈಕಲ್ ಆಡ ಸೈಕಲ್ ಆಡಕ್ಕೆ ಸೈಕಲ್ ಆಡಕ್ಕೆ ಅಮ್ಮ ಬಾ ಅಮ್ಮ.
ಹ್ಞೂ, ಗುಡ್ ಬಾಯ್. ಹ್ಞೂ ನಡಿ ಹೋಗೋಣ.
ಬರಲ್ವಾ?
ಹ್ಞೂ, ಕೈ ಹಿಡ್ಕೋತೀನಿ ಬಾ.
ಕೈ ಅಮ್ಮ ಇದೀನಿ, ನೀನೇ ಪಕ್ಕದ ಹೋಗ್ತೀಯ.
ನೀನು ಎಲ್ಲಾರು ಹೋಗ್ಬಿಟ್ರೆ ಅಂತ ಭಯ ಆಯ್ತು ಅದಕ್ಕೆ. ನೋಡಲ್ಲ ನಾಯಿ
ನಾನೆಲ್ಲ ಹೋಗ್ತೀನಿ. ಈ ದೊಡ್ಡ ನಾಯಿ ಅಲ್ಲ, ಈ ನಾಯಿ.
ನೋಡಿದ್ಯಾ?
ಹ್ಮ್, ನಾನಂತ ನೋಡ್ತೀನಪ್ಪ.
ನೀನ್ ನೋಡಿದ್ಯಪ್ಪ? ಯಾವಾಗ ಕರ್ಕೊಂಡು ಹೋಗಿದ್ರು? ಯಾರು ಕರ್ಕೊಂಡು ಹೋಗಿದ್ರು ನೋಡಕ್ಕೆ ಕುರ್ಕುರೆ ಅಂಗಡಿನ?
ಪಪ್ಪ.
ಪಪ್ಪ ಕರ್ಕೊಂಡು ಹೋಗಿದ್ರಾ?
ಹ್ಮ್.
ಅವಾಗ ನೋಡ್ದಾ? ಗುಡ್ ಬಾಯ್.
ನನಗೆ ಏನಾದ್ರೂ ಅಮ್ಮ, ನೀನು ಏನು ಕೊಡ್ತಲ್ವ ನನಗೆ?
ಹಾಂ ಹಾಂ, ಕೊಡಿಸ್ತೀನಿ ಮಗ್ನೆ, ಆಟ ಆಡಿ ಬಂದ್ಮೇಲೆ ಟಯರ್ಡ್ ಆಗಿರ್ತೀಯಲ್ಲ, ಬರ್ತಾ ಕೊಡಿಸ್ಕೊಬರೋದಪ್ಪ. ಈಗಲೇ ಕೊಡಿಸ್ತಾರಾ? ಈಗ ತಿಂತ ಕುತ್ಕೊಂಡ್ರೆ ನೀನು ಆಟ ಆಡೋದು ಬೇಡವಾ? ಹಾಂ
ಅಮ್ಮ, ಈ ಚಿಕ್ಕ ನಾಯಿ ನೋಡ್ಲೆ.
ಹ್ಞೂ, ಚಿಕ್ಕ ನಾಯಿ, ಪುಟಾಣಿ ನಾಯಿ, ಅದು ವಾಕಿಂಗ್ ಬಂದೈತೆ ಮಗ್ನೆ. ಇಷ್ಟೊತ್ತಿನಾಗ ಎಲ್ಲ ವಾಕಿಂಗ್ ಬಂದಿರ್ತಾರೆ.
ಅಮ್ಮ, ಈ ನಾಯಿಗಳೆಲ್ಲ ವಾಕಿಂಗ್ ಬಂದು
ಕೊನೆಗೂ ಪಾರ್ಕಿಗೆ ಬಂದ್ವಿ ಫ್ರೆಂಡ್ಸ್. ಫುಲ್ಲು ಖಾಲಿ ಇತ್ತು ಇವತ್ತು, ಯಾಕೆ ಅಂತ ಗೊತ್ತಿಲ್ಲ ನಮಗೂ. ಫುಲ್ ಅಂದರೆ ಫುಲ್ ಖಾಲಿ ಇತ್ತು, ಸ್ವಲ್ಪನೇ ಜನ ಇದ್ದರು. ಸೊ ಪುನರ್ವುಗೆ ಜೋಕಾಲಿ ಹೋದ ತಕ್ಷಣ ಸಿಕ್ತು, ಆಟ ಆಡ್ತಾ ಇದ್ದಾನೆ. ಅವನಂತೂ ಜೋಕಾಲಿಯಲ್ಲಿ ತುಂಬಾ ಇಷ್ಟಪಡ್ತಾನೆ ಆಟ ಆಡಲಿಕ್ಕೆ.
ಹ್ಞೂ
ಪಾರ್ಕಿಂಗ್ ಬಂದು ಪಾರ್ಕಿಂಗ್ ಪಾರ್ಕಿಂಗ್ ಬಂದು ಫ್ರೆಂಡ್ಸ್.
ಆ ಜೋರಾಗಿ ಹೇಳು.
ಪಾರ್ಕಿಂಗ್ ಬಂದು ಫ್ರೆಂಡ್ಸ್.
ಪಾರ್ಕಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಅವನೇ ಹೇಳ್ತಿದ್ದಾನೆ ಫ್ರೆಂಡ್ಸ್, ನಾನೇನು ಹೇಳಿಲ್ಲ, ಅವನೇ ಹೇಳ್ತವನೆ ಪಾರ್ಕಿಗೆ ಬಂದಿದ್ದೀವಿ ಫ್ರೆಂಡ್ಸ್ ಅಂತ.
ನನ್ನ ಮಗವನ್ನು
ಮಗ, ನನ್ನ ಮಗ ಹೇಳ್ತೈತೆ ಮಗ, ಬಂಗಾರಿ ಮಗ.
ಇವಾಗ ನಾನು ಏನೂ ಹೇಳೋದೇ ಬೇಡ, ಅವನೇ ಹೇಳ್ತಾ ಇರ್ತಾನೆ ಎಲ್ಲದನ್ನು. ಅಮ್ಮ ಹಾಯ್ ಫ್ರೆಂಡ್ಸ್ ಮಾಡಮ್ಮ, ಫ್ರೆಂಡ್ಸಿಗೆ ಹೇಳಮ್ಮ, ಫ್ರೆಂಡ್ಸಿಗೆ ತೋರ್ಸಮ್ಮ ಅಂತ ಹೇಳ್ತಿರ್ತಾನೆ. ನನಗಂತೂ ನಗು ಬರ್ತಿರತ್ತೆ. ಕೆಲವೊಂದನ್ನಂತೂ ತೋರ್ಸೋ ತನಕ ಬಿಡೋದಿಲ್ಲ. ನೋಡು ಅಮ್ಮ, ತೋರ್ಸಮ್ಮ ತೋರ್ಸಮ್ಮ ಫ್ರೆಂಡ್ಸಿಗೆ ಅಂತ ಹೇಳ್ತಿರ್ತಾನೆ. ಅಷ್ಟು ಕ್ಯೂಟಿಯಾಗಿ ಮಾತಾಡ್ತಾನೆ ನನ್ನ ಮಗ ಮಾತ್ರ.
ಏ ಬಾರೋ ಬಾ.
ಏನೋ ವಾಸನೆ ಬರ್ತಿದೆ.
ಏನೋ ಸ್ಮೆಲ್ಲಾ? ಮಳೆ ಬಂದಿತ್ತಲ್ಲ ಬಂಗಾರ, ಅದಕ್ಕೆ ಏನೋ ಸ್ಮೆಲ್ಲು.
ಅದು ಇರ್ಬೋದಾ?
ಏನೋ ಇರ್ಬೋದೋ ಗೊತ್ತಿಲ್ಲ ಮಗ್ನೆ.
ಅದು ಮಲ್ಲಿ ಮರಿ ಅದು ಮಲ್ಲಿ ಮರಿ ಇರ್ಬೋದಾ?
ಹಾ, ಮೊಲದ ಮರಿನಾ ಗೊತ್ತಿಲ್ಲ ಬಂಗಾರ ಏನೋ. ಹಾ, ನೀಟಾಗಿ ಆಡಿಸೋದಿನಲ್ಲ, ಜೋರಾಗಿ ತಿರುಗಿಸಿರೆ ತಲೆ ಸುತ್ತ ಬರುತ್ತೆ ಬಂಗಾರ.
ನೀಟಾಗಿ
ಸಾಕು ಇಷ್ಟೇ ಸ್ಪೀಡು. ಬಿಡು ಬಿಡು ಬಿಡು, ಬಿದ್ರೆ ಬೀಳುತ್ತೆ ಬಿಡು ಬಿಡು, ಬಿದ್ರೆ ಬೀಳುತ್ತೆ. ಈ ಕಡೆ ಬಂದಾಗ ಹಾಕ್ತೀನಿ ಬಿಡು. ಮತ್ತೆ ಅದನ್ನ ತಕೊಂಡೋಗಿ ನೀನು ಬಿದ್ದೀಯಾ? ದೊಡ್ಡವ್ರು ಆಡೋದು ಮಗ್ನೆ.
ನೀವೇ ದಾದ.
ಅಪ್ಪ ನನಗೆ ಭಯ ಆಗುತ್ತಪ್ಪ, ನಾನು ಹಂಗೆಲ್ಲ ಆಡಲ್ಲ. ಎಲ್ಲ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಜಿಮ್ ಟೈಪಲ್ಲಿದೆ ಎಲ್ಲ ಕಡೆ.
ಅಮ್ಮ, ಈ ಬ್ಲ್ಯಾಕ್ ಹಾಕುವ, ಈ ಬ್ಲ್ಯಾಕ್ ಹಾಕಿ.
ಹಾಂ, ಏನಕ್ಕಂದ? ಅವ್ವ ಅದು ಹಂಗಲ್ಲ ಮಗ್ನೆ, ಅದು ಹೆಂಗೆ ಆಡೋದು ಅಂತಲೇ ನನಗೆ ಗೊತ್ತಿಲ್ಲಪ್ಪ. ನಾನು ಟ್ರೈ ಮಾಡಲ್ಲಪ್ಪ, ನಂಗೆ ಭಯ.
ಪಪ್ಪ ತಪ್ಪ.
ಹ್ಞೂ, ಪಪ್ಪ ಆದರೆ ಟ್ರೈ ಮಾಡ್ತಾರೆ, ಪಪ್ಪ ದೊಡ್ಡವರಲ್ವಾ ನನಗಿಂತ. ಹಂಗಾಗಿ ಈ ಕಡೆನೂ ಜಿಮ್ ಸೆಕ್ಷನ್ ಥರ ಇದೆ, ಆ ಕಡೆನೂ ಜಿಮ್ ಸೆಕ್ಷನ್ ಥರ ಇದೆ, ಚೆನ್ನಾಗಿದೆ. ಹಲೋ ಗೌಡ್ರೆ, ಎಲ್ಲಿ ಹೋಗ್ತಿರೋದು?
ಅಮ್ಮ, ಒಂದ್ ಸ್ವಲ್ಪ ಬಾ.
ಹ್ಞೂ, ರೆಸ್ಟ್ ಮಾಡೋಕ್ಕಾ? ಹ್ಞೂ ಕೂರು, ಇಲ್ಲ ಕೂರು.
ಆಡಿ ಆಡಿ ನಂಗೆ ಸುತ್ತಲ್ವಾ?
ಹ್ಞೂ ಸರಿ ಕೂಚ್, ಹಿಂದೆ ಕೂತ್ಕೋ ಇನ್ನೊಂಚೂರು.
ಅಮ್ಮ ಅಮ್ಮ, ನೀರ್ ಬೇಕು ಕಣಮ್ಮ.
ಅಪ್ಪ ನೀರು ಕುಡ್ಕೊಂಬರ್ಲಿಲ್ವ ಮನೇಲಿ? ಅವ್ವ ನಾನೊಂದು ಬಾಟ್ಲು ತರೋದನ್ನು ಮರ್ತೆ ಇವತ್ತು. ನೀರು ಇಲ್ವಲ್ಲ ಬಂಗಾರ?
ನೀರ?
ಹ್ಞೂ ಇಲ್ಲ.
ನೀರ್ ಇಲ್ವಾ? ಅಮ್ಮ, ಅವ ನೀರು ಆಂಟಿ ತೋತಿದ್ಲಲ್ಲ.
ಹಾಂ, ಅಲ್ಲೋ ಕುಡಿಯೋದಪ್ಪ ಚಿನ್ನಮ್ಮ, ಅಲ್ಲಿ ಯಾರ್ಯಾರೋ ಕುಡ್ದಿರ್ತಾರೆ ಬಂಗಾರ, ಅವ್ನು ಕುಡಿಬಾರ್ದು. ಅವತ್ತೊಂದೇ ನೀನು ಬಿದ್ದೆಲ್ಲ, ಅವತ್ತು ಬಿದ್ದಿದ್ನಲ್ಲ ಫ್ರೆಂಡ್ಸ್, ಅವತ್ತು ತೊಳೆದೆ ಅಲ್ಲಿ ಕುಡಿಯೋ ನೀರು ಇಟ್ಟಿದ್ದಾರೆ. ಬಟ್ ಅದೆಲ್ಲ ಪಾಚಿ ಕಟ್ಟಿ ಎಲ್ಲ ಗಬ್ಬ ಇದ್ದೋಗಿದೆ, ಅದು ಕುಡ್ಸೋದು ಮಕ್ಕಳಿಗೆ ಒಳ್ಳೇದಾ ಅಂತ. ಚಿನ್ನಮ್ಮ ಅದು ಎಲ್ಲ ಚೆನ್ನಾಗಿಲ್ವಲ್ಲ ಬಂಗಾರ, ಹಂಗಾರೆ ಹೋಗೋಣ ಮನೆಗೆ ಹೋಗೋಣ, ನೀರು ಕುಡಿಯಂಗಾಗಿದ್ರೆ.
ಹ್ಮ್
ತುಂಬ ಕುಡಿಯಂಗಾಗೈತಾ?
ಹ್ಮ್
ಹೋಗೋಣ ಹಂಗಾರೆ ಮನೆಗೆ.
ಅಮ್ಮ
ಇವಾಗ ಸುತ್ತೋಕೋಣ ಅಂತ ಹೋಗ್ತಿದ್ದೆ. ಹಾಂ ಏನಮ್ಮ,
ಅಮ್ಮ, ಮನೆಗೆ ಹೋಗೋಣ ಬಾ.
ಮನೆಗೆ ಹೋಗ್ತೀವಿ ಫ್ರೆಂಡ್ಸ್, ನನ್ನ ಮಗ ನೀರು ಕುಡಿಬೇಕಂತೆ.
ಅಮ್ಮ,
ಹಾಂ ಇರು ಇರು ಬಂದೆ ನಾನು, ಮುಂದೆ ನೋಡ್ಕೊಂಡು ಹೋಗು.
ಏನ್ ಮಾಡೋದಮ್ಮ?
ಇರು, ಕೈ ಹಿಡ್ಕ.
ಐ
ಹೊರಟ್ವಿ ಫ್ರೆಂಡ್ಸ್ ಮನೆಗೆ. ನೀರು ಕುಡಿ, ಇಲ್ಲ ಅಂದರೆ ನಾನು ಇನ್ನೊಂದು ರೌಂಡು ಇಲ್ಲಿ ಬಂದರೆ ಹೋಗೋಕೆ ಮನ್ಸಾಗಲ್ಲ, ಇನ್ನೊಂದು ರೌಂಡು ಸುತ್ತಾಡ್ಕೊಂಡು ಹೋಗ್ತಾ ಇದ್ವಿ.
ಅತ್ತ ಐ ತತ್ತ ಐ ತತ್ತ ಐ ತತ್ತ ಐ ತತ್ತ ಐ
ನೀರು ಬೇಕಂತ ಅವನಿಗೆ.
ಸೊ ನೀರು ಕುಡಿಬೇಕು ಅಂತ ಅಂದ ಅಂತ ಬೇಗನೆ ಬಂದ್ವಿ. ಇಲ್ಲಿ ಬರಬೇಕಾದ್ರೆ ಪಾನಿಪುರಿ ನೋಡಿದ್ವಿ, ಅಂದರೆ ಗೋಲ್ಗೊಪ್ಪ. ತುಂಬ ದಿನದಿಂದ ನೋಡಿ ನೋಡಿ ವಾಪಸ್ ಬರ್ತಾಯಿದ್ದೆ. ಇವತ್ತು ನನ್ನ ಮಗ ಅಮ್ಮ ತಿನ್ನಮ್ಮ ಅಂತೇಳಿ ಅದೇ ಹೇಳ್ತು. ನಿಜವಾಗ್ಲೂ ದೊಡ್ಡವ್ರು ಹೇಳ್ದಂಗೆ ಹೇಳ್ತಾನೆ, ಅಮ್ಮ ತಿನ್ನಮ್ಮ ತಿನ್ನಮ್ಮ ಅಂತೇಳಿ ಹೇಳ್ತು. ಅದು ತಿನ್ನಲಿಲ್ಲ, ಒಂದು ಚೂರು ಬಾಯಿಗೆ ಇಡಿಸ್ಕೊಳ್ಳಿಲ್ಲ. ಬಟ್ ನನ್ನನ್ನು ತಿನ್ನಮ್ಮ ಅಂತ ಹೇಳ್ತು ಅಂತೇಳಿ ನಾನು ಬಂದೆ. ಟ್ವೆಂಟಿ ರುಪೀಸ್ದು ತಿಂದು ಹೋದೆ. ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಅಪ್ಪ ನಿಜ ಅವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ತುಂಬ ದಿನಗಳೇ ಆಗ್ಬಿಟ್ಟಿತ್ತು ನಾನು ಪಾನಿಪುರಿ ಎಲ್ಲ ತಿಂದು. ಪುನೀತ್ ತರೋರು ಶನಿವಾರ, ಬಟ್ ಅವರು ಮಸಾಲೆನ ತರೋರು. ಹಾಗಾಗಿ ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದಾನೆ.
ಇಲ್ಲಮ್ಮ, ನಾನು ಪಪ್ಪುಂತೆಲ್ಲ ಕಲ್ಕೊಂಬಿಟ್ಟೆ.
ಹ್ಮ್ ಹೌದಾ?
ರಾಜೀವ ಬಟ್ಲ.
ಓ ರಾಜು ಭದ್ರ ಬತ್ಲ ಬತ್ಲ
ಏ ಬಟ್ಲ, ಏ ಬಟ್ಲ.
ಬದ್ಲ ಬದ್ಲ
ರಾಜೀವ ರಾಜೀವ.
ರಾಜೀವಾ.
ಸೊ ಫೈನಲಿ ಬಂದ್ವಿ ಮನೆಗೆ. ಅವನು ಕೈ ಕಾಲು ತೊಳ್ಕೊತಾ ಇದ್ದಾನೆ. ಅವನಿಗೆ ಅಭ್ಯಾಸ ಮಾಡಿಸಿದ್ದೀನಿ. ಅಂದರೆ ಏನು ಕೊಳೆ ಆಗಿರಲ್ಲ, ಬಟ್ ಸುಮ್ಮನೆ ಕೈ ಕಾಲೆಲ್ಲ ತೊಳೆಯೋದು ಅಭ್ಯಾಸ ಮಾಡಿಸ್ಬೇಕು ಅಂತ.
ಸಾಹೇಬ್ರಿಗೆ ಕೇಕ್ ಬೇಕಂತೆ ಫ್ರೆಂಡ್ಸ್. ನಿನ್ನೆ ಅವ್ರ ಪಪ್ಪ ತಂದಿದ್ರು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈಗ ಕೊಡಬೇಕು, ಏಕೆಂದರೆ ಅಲ್ಲಿ ದಿನ ಐವತ್ತು ರೂಪಾಯಿ ಟ್ಯಾಕ್ಸ್ ಹಾಕೋನು. ನಿನ್ನೆ ಎರಡು ತೊಗೊಬಂದಿದ್ರು, ಒಂದು ಎತ್ತಿಟ್ಟಿದ್ದೆ ಹಂಗೇನೆ. ಈಗ ಅದನ್ನು ಕೊಡಬೇಕು.
ಅಮ್ಮ, ನಂಗಂತ.
ತಡಿಯೋ, ಕೊಡ್ತೀನಿ. ಹಂಗಾಡಿದ್ರೆ ಹೆಂಗೋ, ಇರೋ ಒಂದು ನಿಮಿಷ ಕೊಡ್ತೀನಿ. ನಮಗೆಲ್ಲ ಹಿಂಗಿರ್ಲಿಲ್ಲ, ಎರಡೆರಡು ಬಿಡೋದು ಅಮ್ಮಮ್ಮ, ಗೊತ್ತಾಯ್ತಾ? ಏನಾರು ಕೇಳಿರೆ ಅಮ್ಮಮ್ಮ ಒದೆ ಬಿಡೋದು. ನಾವು ಕೇಳ್ತಾನೂ ಇರಲಿಲ್ಲ. ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋ. ನಮ್ಮ ಅಪ್ಪ ಅಮ್ಮನ ಮುಖ ನೋಡಿ ನಮಗೆ ಗೊತ್ತಾಗೋದು ಫ್ರೆಂಡ್ಸ್, ನಮ್ಮ ಅಪ್ಪ ಅಮ್ಮನ ಹತ್ರ ದುಡ್ಡು ಇದೆಯಾ ಇಲ್ವಾ. ಒಂದು ಟೂರಿಗೂ ಸತ ನಮ್ಗೆ ಬೇಕೇ ಬೇಕು ಅಂತ ನಾವು ಹಠ ಮಾಡ್ತಿರ್ಲಿಲ್ಲ.
ಅವರನ್ನು ಬಿಟ್ಟು
ಆದರೆ ನಮ್ಮ ಅಪ್ಪ ಹಂಗೆ ಸಾಕ್ಲಿಲ್ಲ ಪಾಪ. ಬಡತನದಲ್ಲಿ ಆದ್ರೂ ಚೆನ್ನಾಗಿ ಸಾಕು.
ಅವರನ್ನು ಬಿಟ್ಟು ಅಮ್ಮ.
ತಾಳಿಯ ಬಿಸ್ತಾ ಇಲ್ವೇನಾ ಯಪ್ಪ, ತಾಳ್ಮೆ ಅನ್ನೋದೇ ಇಲ್ಲ ಮಗುಗೆ.
ನಾನು ಏನು ತಿನ್ನಲ್ಲ, ಮಾಡ್ತೀನಿ.
ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ನನ್ನ ಹೊಟ್ಟೆ ಕೆಡುತ್ತಾ? ನೋಡಿ ಫ್ರೆಂಡ್ಸ್, ಇಷ್ಟಿದ್ದಾನೆ ಉಪವಾಸ ಸತ್ಯಾಗ್ರಹ ಅಂತ. ಬಾರಲ್ಲ ತಿನ್ನೋ. ಕೋಲ್ಡ್ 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 ಆಗಿದೆ. ಹೆಂಗಿದೆ? ಎತ್ತಿಟ್ಟಿದ್ದೆ, ತಿನ್ನು.
ಅಪ್ಪ ಈಗಿನ ಮಕ್ಕಳಂತೂ ನನ್ನ ಮಗನೇ ಹಂಗೋ ಅಥವಾ ಎಲ್ಲ ಮಕ್ಕಳು ಹಿಂಗೆ ಗೊತ್ತಿಲ್ಲ, ಚೂರು ಏನೂ ಅನ್ನೋಂಗಿಲ್ಲ ಫ್ರೆಂಡ್ಸ್, ಅಷ್ಟು ಸಿಟ್ಟು ಮಾಡ್ಕೋತಾನೆ. ಅಪ್ಪ ನಾನು ಊಟನೇ ಮಾಡೋದಿಲ್ಲ, ನಾನು ತಿನ್ನೋದೇ ಇಲ್ಲ ಅಂತ ಹೇಳ್ತಿರ್ತಾನೆ. ಬಟ್ ನಾನು ಜಾಸ್ತಿ ನಡೆಸಲ್ಲ, ಅವ್ರ ಅಪ್ಪ ಇದ್ರು ಅಂತೂ ಕೈಗೆ ಸಿಗಲ್ಲ, ಆ ಥರ ಆಡ್ತಾನೆ, ಏನು ಮಾಡೋಂಗಿಲ್ಲ. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಸೊ ಸ್ವಲ್ಪ ಹೊಟ್ಟೆ ಕೂಡ ಹಸಿತಿತ್ತು, ಏಕೆಂದರೆ ಮಧ್ಯಾಹ್ನ ಯಾಕೋ ನನಗೆ ಊಟ ಸರಿ ಹೋಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ಬೇರೆ ಪಾನಿಪುರಿ ತಿನ್ಕೊಂಬಂದಿದ್ದೆ, ಹೆಂಗೋ ಒಂದು ಅವರ್ ತಳ್ದೆ. ಸೊ ಆರು ಮುಕ್ಕಾಲು ಏಳು ಗಂಟೆ ಟೈಮ್ ಆಗಿತ್ತು. ಮೇ ಬಿ ಭಾಗ್ಯಲಕ್ಷ್ಮಿ ಸೀರಿಯಲ್ ಬರ್ತಾಯಿತ್ತು ಆಲ್ರೆಡಿ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ churmuri ಮಾಡೋಣ ಅಂತೇಳಿ ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾರೆಟು ಮತ್ತು ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಇದನ್ನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು. ಪುರಿಲೇ ಸ್ವಲ್ಪ ಸಾಲ್ಟ್ ಇರುತ್ತಲ್ವ, ಸೊ ಹಾಗಾಗಿ ಇಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜನ ಎಣ್ಣೆಲಿ ಕರೆದಿಟ್ಕೊಂಡಿದ್ದೀನಿ. ಇದು ಮೂರು ಇಷ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಬೇಗ ಅರ್ಜೆಂಟಾಗಿ ಆಗುವಂಥ ರೆಸಿಪಿ ಇದು. ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಾತ್ರ ಸಖತ್ತಾಗಿರುತ್ತೆ ರುಚಿ ಮಾತ್ರ.
ನನಗೆ ಅದರಲ್ಲೂ ಕಡಲೆ ಬೀಜನ ಕರಿದ್ಬಿಟ್ಟು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿದ್ರಂತೂ ಮಸ್ತಾಗಿರುತ್ತೆ. ಸೊ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲಾಗಿ ಬೇಗ ಆಗಬೇಕು, ಚೆನ್ನಾಗಿರಬೇಕು ಅಂದರೆ ಈ ಥರ ಟ್ರೈ ಮಾಡಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಪುರಿ ಹಾಕ್ಕೊತಾ ಇದ್ದೀನಿ. ಪುರಿ ಹಾಕಿದ ತಕ್ಷಣವೇ ತಿಂದುಬಿಡಬೇಕು, ಇಲ್ಲಾಂದರೆ ಮೆತ್ತಗಾಗೋಗ್ಬಿಡುತ್ತಲ್ವ. ಸೊ ಹಾಗಾಗಿ ಈಗ ಚೆನ್ನಾಗಿ ಪುರಿ ಹಾಕಿದ್ಮೇಲೆ ನಾನು ಕರ್ದಿಟ್ಕೊಂಡಿದ್ದೀನಲ್ಲ ಕಡಲೆ ಬೀಜ, ಒಂದೆರಡು ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊತಾ ಇದ್ದೀನಿ ಅದ್ರ ಜೊತೆಗೆ ಹಾಕ್ಕೊಂಡು ಈಗ ಮಿಕ್ಸ್ ಮಾಡಿದ್ರೆ churumuri ರೆಡಿ. ನಿಜವಾಗ್ಲೂ ಸಖತ್ತಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಬೆಂಗಳೂರು ಪುರಿ ಅಷ್ಟು ಚೆನ್ನಾಗಿರಲ್ಲ, ಬಟ್ ನಮ್ಮೂರ ಕಡೆ ಸಿಗುತ್ತಲ್ಲ, ತುಮಕೂರು ಸೈಡು, ಗುಬ್ಬಿ, ತಿಪಟೂರು ಸೈಡ್ ಸಿಗುತ್ತಲ್ಲ, ತಿಪ್ಟೂರು ಪುರಿಗಂತೂ ಸಖತ್ತಾಗಿ ಹೊಂದುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ಊರ ಕಡೆ ಹೋದಾಗ ಪುರಿ ತಂದಿಟ್ಕೋತೀವಿ, ಬಟ್ ಈ ಸಲನೇ ತಂದಿಲ್ಲ. ಇಷ್ಟೇ ಸಿಂಪಲಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ರೆಡಿ ಮಾಡ್ಕೋಬೋದು. ಸಿಂಪಲಾಗಿ ಸೂಪರಾಗಿರುತ್ತೆ, ಮಕ್ಕಳು ಕೂಡ ತಿನ್ಬೋದು. ಬಟ್ ಪುನರ್ ತಿನ್ನಲ್ಲ, ಅವನಿಗೇನೋ ಅಷ್ಟು ಇಷ್ಟ ಆಗಲ್ಲ, ಅಂದರೆ ಕ್ಯಾರೆಟು ಈರುಳ್ಳಿ ಎಲ್ಲ ಇರುತ್ತಲ್ಲ, ಅಷ್ಟು ಇಷ್ಟ ಆಗಲ್ಲ. ಬಟ್ ಬೇರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ಆಯಿತಾ.
ಸಖತ್ತಾಗೈತೆ ಫ್ರೆಂಡ್ಸ್. ಆ ಮಗ ತಿಂದಿಲ್ಲ, ಯಾಕೋ ಬೇಡವೇ ನಮ್ಮ churumuri?
ಅಮ್ಮ, ನಂಗೆ churumuri ಇಷ್ಟ ಇಲ್ಲ.
ನನಗೆ ಇಷ್ಟ ಇಲ್ಲ, ಕೇಕ್ ಮಾತ್ರ ಇಷ್ಟ ಅಲ್ವಾ?
ಹ್ಮ್. ನಮ್ಗೆ.
ಇನ್ನು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಮುದ್ದೆ ಆ ಸಾಂಬಾರಾಗಿದೆ, ಹುಳ್ಳಿಕಾಳು ಸಾಂಬಾರು, ಬಸ್ಸಾರು, ಹುಳ್ಳಿ ಕಟ್ಟು ಅನ್ಕೊಂತೀವಿ ಅಂತೀವಿ ನಮ್ಮೂರ ಕಡೆ. ಅದು ಸ್ವಲ್ಪ ಕಾಳನ್ನು ಬಸ್ಕೊಂಡು ರುಬ್ಕೋತಾ ಇದ್ದೀನಿ. ಅಂದರೆ ಹುಳ್ಳಿ ಕಾಯಲು ಕಾಯಲು ಅಂತ ಮಾಡ್ತಾರೆ ನಮ್ಮ ಕಡೆ. ಹುಳ್ಳಿ ಕಾಳನ್ನ ರುಬ್ಬಿ ಮತ್ತು ಅದಕ್ಕೆ ಕಾಯಿ ರಸ ಹಾಕಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಸೊ ಅಣ್ಣ ತಿಂತೀನಿ ಅಂತ ಅಂದ, ಸುಮ್ಮನೆ ಕಾಳು ವೇಸ್ಟ್ ಆಗುತ್ತಲ್ವ, ಸ್ವಲ್ಪನೇ ಹಾಕಿರೋದು ನೋಡಿ, ನನ್ನ ತಟ್ಟೆಲಿ ಇದೆಯಲ್ಲ ಅಷ್ಟೇ ನಾನು ಕಾಳು ಹಾಕಿದ್ದು, ಒಬ್ರಿಗಾಗುವಷ್ಟು. ಬಟ್ ಕಾಳಾದರೆ ಮಿಗುತ್ತೆ ತಿಂದು ಸೈಡಿಗೆ ನೆಂಚಿಗಾದರೆ. ಬಟ್ ರುಬ್ಬಿ ಒಂದು ಸರಿ ಒಬ್ಬರಿಗೆ ಕಾಯಲ್ಲಾದರೆ ಆಗುತ್ತೆ ಅಂತೇಳಿ ಅವ್ನಿಗೆ ಕಾಯಲ್ಲಿ ಮಾಡಿಕೊಟ್ಟೆ. ಮತ್ತು ಈಗ ಅಡುಗೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಡ್ತೀನಿ. ನಾನು ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರ್ತೀನಿ, ಇಲ್ಲಾಂದರೆ ಟೈಮ್ ಆಗೋದಿಲ್ಲ ಅಂತ. ಮತ್ತು ಬೆಳಗ್ಗೆ ಬೇರೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕಾ, ನಾನು ಮಲಗೋದೇ ಹನ್ನೆರಡು ಗಂಟೆ, ಮಿನಿಮಮ್ ಹನ್ನೆರಡು ಗಂಟೆ ಆಗುತ್ತೆ. ಸೊ ಹಾಗಾಗಿ ನಾನು ಹನ್ನೊಂದು ಐವತ್ತು ಹನ್ನೆರಡು ಗಂಟೆಗೆಲ್ಲ ಮಲಗೋದ್ರಿಂದ ಸ್ವಲ್ಪ ಬೇಗ ನಿದ್ದೆ ಆಗೋದಿಲ್ಲ ನನಗೆ. ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಎದ್ದು ಬಿಡಬೇಕು. ಸೊ ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೋತೀನಿ. ಮುದ್ದೆ ಕುದಿಯೋ ಅಷ್ಟರೊಳಗೆ, ಮುದ್ದೆ ಬೇಯೋ ಅಷ್ಟರೊಳಗೆ ಈಗ ಒಂದೆರಡು ಕಾಯಿ ಹೋಳು ತುರ್ಕೊಳ್ಳೋಣ ಅಂತೇಳಿ ತುರ್ಕೋತಾ ಇದ್ದೀನಿ. ನಾನು ಒಂದು ಬಾಕ್ಸಿಗೆ ಏರ್ ಟೈಟ್ ಕಂಟೈನರ್ ಥರ, ಅಂದರೆ ಇದು ಫುಲ್ ಟೈಟು ಸೋಂಪದ್ದು ಬಾಕ್ಸ್ ಬರುತ್ತಲ್ಲ, ಸ್ವೀಟ್ ಬಾಕ್ಸು. ಸೊ ಅದು ಟೈಟಾಗಿರುತ್ತೆ, ಇದಕ್ಕೆ ಹಾಕಿಟ್ಕೋತೀನಿ. ಅಂದರೆ ನನಗೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಕಾಯಿ ತುರ್ಕೊಂಡು ಅಥವಾ ಏನೇನೋ ಇದು ಮಾಡಿಕೊಂಡು ಇದು ಮಾಡಿದ್ರೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಒಂದು ಕಡೆ ನೀರು ಕಾಯಕ್ಕಿಟ್ಟಿರ್ತೀನ, ಸೊ ಹಾಗಾಗಿ ಗ್ಯಾಸಲ್ಲೇ ಕಾಯಿಸ್ಕೊಳ್ಳೋದ್ರಿಂದ ಒಂದು ಕಡೆಯೇ ಮಾಡಬೇಕು. ಸೊ ಹಾಗಾಗಿ ಫಾಸ್ಟಾಗಿ ಮಾಡಿದ್ರೆ ಟೈಮ್ ಟೈಮ್ ಸೇವ್ ಆಗುತ್ತೆ. ಇಲ್ಲ ಒಂದೊಂದೇ ಮಾಡಿಕೊಂಡು ಒಂದೇ ಒಲೆಯಲ್ಲಿ ಮಾಡ್ತೀನಿ ಅಂದರೆ ಟೈಮ್ ಆಗೋದಿಲ್ಲ. ಅದು ಅಡುಗೆ ತಿಂಡಿ ಎರಡೂ ಆಗಬೇಕಲ್ವ, ಸೊ ಹಂಗಾಗಿ ತಿಂಡಿ ಆದರೆ ಮ್ಯಾನೇಜ್ ಮಾಡಿಬಿಡ್ಬೋದು. ಬಟ್ ಎರಡೂ ಆಗೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಾಡಬೇಕಾಗುತ್ತೆ. ಅದಕ್ಕೆ ಈ ಥರ ಟೈಮ್ ಇದ್ದಾಗ ಚೆನ್ನಾಗಿ ಕಾಯಿನ ತುರ್ಕೊಂಡು ಒಂಚೂರು ಟೈಟ್ ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಇಟ್ಕೋತೀನಿ. ಈಗ ಫ್ರಿಜ್ ಬಂದಮೇಲೆ ಮಾತ್ರ ಹಿಂಗೆ ಮಾಡ್ತಿರೋದು ನಾನು, ಮುಂಚೆ ಎಲ್ಲ ಆವಾಗಲೇ ತುರ್ಕೋತಾ ಇದ್ದೆ. ಸೊ ಈಗ ಮುದ್ದೆ ಕೂಡ ಬೆಂದಿತ್ತು, ಇವಾಗ ತಿರುಗ್ಕೋತಾ ಇದ್ದೀನಿ. ಸ್ವಲ್ಪ ಬೆಂದ ಮೇಲೆ ಒಲೆ ಮೇಲೆ ಸ್ವಲ್ಪ ಒಂದು ಒಂದೇ ಒಂದು ಫಿಫ್ಟಿ ಸೆಕೆಂಡು ಈ ಥರ ತಿರುಗ್ಕೋತೀನಿ. ಆವಾಗ ಚೆನ್ನಾಗಿ ಹದವಾಗಿ ಬೇಯುತ್ತೆ, ಬೆಂದಿರುತ್ತೆ, ಬಟ್ ಹಸಿಟ್ಟೆಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ಸೊ ಇದಾದಮೇಲೆ ಮುದ್ದೆ ಕಟ್ಕೋತೀನಿ. ಅಪ್ಪ ಇವತ್ತಂತೂ ನಿಜವಾಗ್ಲೂ ಎಂಜಾಯ್ ಮಾಡಿದೆ ನನ್ನ ಮಗನ ಜೊತೆ. ಅಂದರೆ ನಾನು ಇದನ್ನು ಮುದ್ದೆ ಹೆಸ್ರು ತೆಗೆದಿಟ್ಟಿದ್ದೆ ಸ್ವಲ್ಪ, ಅಂದರೆ ಜಾಸ್ತಿ ಉಕ್ಕಿ ಬರುತ್ತಲ್ಲ ಆವಾಗ ಮುದ್ದೆ ಕುದಿ ಹಾಕಿದ್ಮೇಲೆ ಆವಾಗ ಅದನ್ನು ತೆಗೆದಿಟ್ಟಿದ್ದೆ. ಸೊ ಆ ಗೆಂಡ್ಲಲ್ಲಿರೋದನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮುದ್ದೆ ಟೈಟ್ ಅನ್ನಿಸ್ತು, ಅಂದರೆ ಮುದ್ದೆ ಬಿಗಿಯಾಗಿದೆ ಅಂತ ಅನ್ನಿಸ್ತು, ದಿಮ್ಮಗಾಗಿದೆ ಅಂತ ಅಂದ್ಕೊಂಡು ಅದನ್ನು ಹಾಕಿದೆ. ಇವಾಗ ಸಾಫ್ಟಾಗಿ ಬರುತ್ತೆ. ಅಂದರೆ ಬೇರೆ ತಣ್ಣೀರೆಲ್ಲ ಹಾಕಿದ್ರೆ ಮುದ್ದೆ ಕಿಚ ಕಿಚ ಅನ್ನುತ್ತೆ. ಅದೇ ಮುದ್ದೆ ಕುದಿ ಹಾಕಿದಾಗ ಮುದ್ದೆ ಹೆಸರು ಅಂತ ಏನು ನೀರು ಅಂತ ಹೇಳ್ತೀವಿ ಅದನ್ನು ತೆಗೆದಿಟ್ಟಿದ್ರೆ ಅದನ್ನ ಹಾಕ್ಕೊಂಡ್ರೆ ಚೆನ್ನಾಗಿ ಇದಾಗುತ್ತೆ, ಹೊಂದ್ಕೊಳ್ಳುತ್ತೆ. ಸೊ ಈಗ ಮುದ್ದೆ ಎಲ್ಲ ಆಯಿತು. ಹುಳ್ಳಿಕಟ್ಟು ಸಾಂಬಾರು ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ನಾನು ರೆಸಿಪಿ ಹಳೆ ವ್ಲಾ ಹಳೆ ಚಾನಲಲ್ಲಿ ತೋರಿಸಿದ್ದೀನಿ, ಇದ್ರಲ್ಲಿ ತೋರಿಸಿಲ್ಲ. ನಾನು ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತೇಳಿ ನಾನು ಶೂಟ್ ಮಾಡ್ಕೊಳ್ಳೇ ಇಲ್ಲ. ಹುಳ್ಳಿ ಕಾ ಹುಳ್ಳಿಕಾಳು ಸಾರು ಮತ್ತು ಹುಳ್ಳಿಕಾಳು ಬೆಂದಿರುತ್ತಲ್ಲ, ಆ ಕಾಳಲ್ಲಿ ಕಾಯಲ್ಲಿ ಮಾಡ್ಕೊಂಡು ತಿಂದ್ರಂತೂ ಮಸ್ತಾಗಿರುತ್ತೆ. ನಮ್ಮ ಅಣ್ಣ ನಿಜವಾಗ್ಲೂ ಚೆನ್ನಾಗಿದೆ ಕಣೆ ಅಂತ ಹೇಳ್ತಾ ಇದ್ದ. ನಾನು ಬೆಲ್ಲ ಹಾಕಿರಲಿಲ್ಲ ಇವತ್ತು ಕಾಯಿ ರಸಕ್ಕೆ, ಸಕ್ಕರೆ ಹಾಕಿ ಮಾಡಿದ್ದೆ. ಅಂದರೆ ನಾನು ಒಬ್ಬನಿಗೆ ಅಲ್ವಾ, ಸ್ವಲ್ಪ ಅಲ್ವಾ ಅಂತ ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕಿ ಮಾಡಿದ್ದೆ. ಸಖತ್ತಾಗಿತ್ತು ಅಂತ ಹೇಳ್ತಾ ಇದ್ದ. ಸೊ ಈಗ ಪುನರ್ವುಗೆ ತಿನ್ಸೋದೇ ಒಂದು ದೊಡ್ಡ ಟಾಸ್ಕು. ಅವ್ನು ತಿನ್ಸಾದ್ಮೇಲೆ ನಾನು ತಿಂತಾಯಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಫಸ್ಟೇ ಅದನ್ನು ಇಟ್ಕೋತೀನಿ. ಸ್ವಲ್ಪ ಅವನಿಗೆ ತಿನ್ನಿಸಿದ್ರೆ ಇನ್ನೂ ಸ್ವಲ್ಪ ಮಿಗ್ಸೇ ಮಿಗಿಸ್ತಾನೆ, ಅವ್ನು ಎಷ್ಟೇ ಹಾಕ್ಕೊಂಡ್ರು ಸ್ವಲ್ಪ ಮಿಗಿಸ್ತಾನೆ. ಸೊ ಹಾಗಾಗಿ ಇಬ್ಬರಿಗೂ ಒಟ್ಟಿಗೆ ಸೇರಿಸಿ ಇಟ್ಕೋತೀನಿ. ಫಸ್ಟ್ ಅವನಿಗೆ ತಿನ್ನಿಸ್ತೀನಿ, ಅವ್ನು ತಿನ್ನಲ್ಲ, ಅವನಿಗೆ ಸಾಕು ಕಣಮ್ಮ ಅಂದಾಗ ನಾನು ಮುದ್ದೆ ಊಟ ಮಾಡ್ತೀನಿ. ಅನ್ನನೂ ಅಷ್ಟೇ, ಅನ್ನ ತಿನ್ನಬೇಕಾದ್ರೆ ತಿಂಡಿ ತಿನ್ನಬೇಕಾದ್ರೆ ಎಲ್ಲ ಯಾವಾಗಲೂ ಅಷ್ಟೇ. ಯಾಕೆಂದರೆ ತುಂಬ ಸುಮ್ಮನೆ ವೇಸ್ಟ್ ಮಾಡ್ತಾನೆ, ಇಲ್ಲಿ ಕಸಕ್ಕೆ ಹಾಕಬೇಕು. ಸೊ ಹಾಗಾಗಿ ಮತ್ತು ಊರಿಂದ ನಾವು ಮುದ್ದೆ ಹಿಟ್ಟು ರಾಗಿ ಹಿಟ್ಟೆಲ್ಲ ತರೋದು ಸುಮ್ಮನೆ ವೇಸ್ಟ್ ಮಾಡಿದ್ರೆ ಮತ್ತೆ ಖಾಲಿ ಆದರೆ ಊರಿಗೆ ಹೋಗಬೇಕು ತರೋಕ್ಕೆ. ಸೊ ಹಾಗಾಗಿ ಎಷ್ಟು ಬೇಕೋ ಹಿತಮಿತವಾಗಿ ಬಳಸ್ತೀನಿ ನಾನು. ಯಾವುದೇ ಒಂದು ಇದ್ರೂ ಅಷ್ಟೇ, ಏನೋ ನನಗೆ ಹುಳ್ಳಿ ಕಾಳಲ್ಲಿ ಕಲ್ಲು ಸಿಕ್ತು ಅಂತ ಅನ್ನಿಸುತ್ತೆ ಅನಿಸ್ತು, ಹಾಗಾಗಿ ಸೈಡಿಗೆ ಹಾಕ್ತಾಯಿದ್ದೀನಿ. ಈಗ ಪುನರ್ವುಗೆ ತಿಂದಾದಮೇಲೆ ಈಗ ನಾನು ತಿಂದು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ ಆಯಿತಾ. Thank you. ಯಾರೆಲ್ಲ ನನಗೆ ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.